ಹದಿಮೂರು ವರ್ಷಗಳ ಹೋರಾಟ
ಒಂದು ಯಾರಾನ ಗಡೀಪಾರ್ ಮಾಡಬೇಕಾದ್ರೆ ಸರ್ಕಾರದ ಮನ್ಸು ಪರ ಮನ್ಸು ಬಂದಂಗೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ಕ್ರೈಟೀರಿಯಾ ಇರ್ತದೆ, ಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಕೂಡ ಚ- ವ- ಏನು ಚರ್ಚೆ ಆದಮೇಲೆ ಮಾಡಿರ್ತಾರೆ. ಕಾರಣಗಳು ಕೊಡ್ಲಾರ್ದೆ ನಾವು ಗಡೀಪಾರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಇದೊಂದು ಇದೊಂದು ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾರೆ ಸರ್ಕಾರ.
ಒಂದನೇದು ಇರ್- ನೋಡಿ, ಎಸ್ ಐ ಟಿ ಮಾಡಿದ್ಯಾರು? ನಾವೇ ಅಲ್ವಾ? ಹಿಂದಿನ ಸರ್ಕಾರಗಳಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ನೀವು ಯಾರು ಮಾಡ್ದೋ ಮಾಡ್ತಾ ಇದ್ರೆ ಅವರಿಗೆ ಕೇಳ್ತಾ ಇದ್ದೀರಾ. We are very clear on our stand. ನಾವು ಅವ್ರ ಪರಾನೂ ಇಲ್ಲ, ಇವ್ರ ಪರಾನೂ ಇಲ್ಲ, ಸತ್ಯದ ಪರವಾಗಿದ್ದೇವೆ.
ಅಂದ್ರೆ ನೀವೇ ಷಡ್ಯಂತ್ರ
ಈಗ ಬಿ ಜೆ ಪಿ ಅವರು, ನೀವು ಹೇಳಿ, ನಿಮ್ಗೆ ನನ್ಕಿಂತ ಚೆನ್ನಾಗಿ ನಿಮ್ಗೆ ಗೊತ್ತು, ಸ್ಥಳೀಯ ಎಲ್ಲ ನೀವು ಮಾಧ್ಯಮ ಸ್ನೇಹಿತರಿದ್ದೀರಾ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು ಬಿ ಜೆ ಪಿ? ಮಠದಗೋಸ್ಕರ, ಕರೆಕ್ಟಾ? ಧರ್ಮಾಧಿಕಾರಿಯ ಮನ ಏನೋ ಮರ್ಯಾದೆ ಉಳಿಸ್ಲಿಕ್ಕೆ. ವೇದಿಕೆ ಹತ್ತದಾಗ ಧರ್ಮಾಧಿಕಾರಿ ಪರವಾಗಿ, ವೇದಿಕೆ ಇಳಿದಾಗ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರ ಪರವಾಗಿ ಹೋಗಿದ್ರು ಅವರು? ಅಲ್ಲಿ ಸೌಜನ್ಯ ಅವರ ಸಂಬಂಧಿಕರು ಯಾರ ಹೆಸರು ಉಲ್ಲೇಖಿಸಿದ್ರು? ಅವಾಗ ಯಾರ ಪರವಾಗಿ? ಮತ್ತೆ ಅವ್- ಅದೇ ನಮ್ಮ ಬಿಜೆಪಿ ನಾಯಕರು ಬಂದು ತಮ್ಮ ಮುಂದೆ ಏನ್ ಹೇಳ್ತಾರೆ, ಸೌಜನ್ಯ ಹೋರಾಟದಲ್ಲಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ವೇದಿಕೆ ಇಳಿದ ಮೇಲೆ ವಿರುದ್ಧ, ಹತ್ತದಾಗ ಪರಾನ. ಏನ್ ನಾಟಕ ನಡೆಸಿದಾರ್ರಿ? ಎರಡೆರಡು ದೋಣಿನಲ್ಲಿ ಕಾಲಿಟ್ಕೊಂಡು ಬಿಜೆಪಿ ಅವ್ರು ಹೋಗ್ತಾರೆ. ಅವ್ರಿಗೆ ಕೇಳೋದ್ ಬಿಟ್ಟು ನಾವು ಯಾರು ಎಸ್ ಐ ಟಿ ರಚನೆ ಮಾಡಿದೀವಿ, ಯಾರು ಸತ್ಯವನ್ನ ಹೊರಗೆ ತರ್ಲಿಕ್ಕೆ ನಾವು ಪ- ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಅನುಮಾನ ಪಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಸರ್, ಈಗ ಕೇಸ್ ಕ್ಲೋಸ್ ಮಾಡ್ಲಿಕ್ಕೇನೆ ತಿಮರೋಡಿಯನ್ನು ಗಡಿಪಾರಿಗೆ ಸರ್ಕಾರ ಇದು ಮಾಡ್ತಾ ಇದೆ.
ತಿಮ್ಮಾರೆಡ್ಡಿ ಅವರು, ತಿಮ್ಮಾರೆಡ್ಡಿ ಅಂತ ವ್ಯಕ್ತಿ ಇರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವರು ಇರ್ಬೋದು, ಯಾರೇ ಇರ್ಬೋದು, ಇವರೆಲ್ಲ ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಯಾವ ಗರಡಿನಲ್ಲಿ ಬೆಳೆದಿದ್ದು? ಕಾಂಗ್ರೆಸ್ನವರ, ಸೇವಾದಳದವರ, ಸಂಘ ಪರಿವಾರದವರು, ಬಿ ಜೆ ಪಿ ಅವರು? ಗಿರೀಶ್ ಮಟ್ಟಣ್ಣವರು ಬಿ ಜೆ ಪಿ ಅಧಿಕೃತವಾದಂಥ ಕ್ಯಾಂಡಿಡೇಟ್ ಸರ್. ಗುರ್ಮಿಟ್ಕಲ್ನಲ್ಲಿ B J P B form ತಗೊಂಡಿದ್ದಾರೆ. ಏನೋ ಎಲ್ಲೋ ಬ- ಬಂದು ಬ- ವಿಧಾನಸೌಧಕ್ಕೆ ಬಾಂಬ್ ಹಚ್ಚಿದ ತಕ್ಷಣನೇ ಭಗತ್ ಸಿಂಗಿಗೆ ಹೋಲಿಕೆ ಮಾಡಿಬಿಟ್ಟು ಬಿ ಜೆ ಪಿ ಯುವ ಮೋರ್ಚಾ ಮಾಡಿದ್ದು ಕಾಂಗ್ರೆಸ್ ಅವರ ಏನು ಬಿ ಜೆ ಪಿ ಅವರ? ಸೊ ಇವರೆಲ್ಲಾನು ಅದೇ ಗರಡಿಯಲ್ಲಿ ಬೆಳೆದಿರೋದು. ನಾನು ಹೇಳ್ದಂಗೆ ಇದು R S S versus R S S.
ಈಗ
ದಯವಿಟ್ಟು ಆರ್ ಎಸ್ ಎಸ್ ಜಗಳಗಳನ್ನ ತಂದು ಸರ್ಕಾರಕ್ಕೆ ಹಚ್ಚಬೇಡಿ. We are not interested.
Sir, Dharmasthala ಪ್ರಕರಣದ ಈ ನೀವು ಇಷ್ಟು ದಿವಸಗಳದ್ದು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ದೀರಿ, ತಾವು ಏನ್ ಹೇಳ್ತೀರಿ ಸರ್ ಈಗ?
ನೋಡಿ, see, how can I talk on behalf of the investigators?
ಅನ್-
ನಾನು ನನಗೆ ಮಾಹಿತಿ ಕೊಡಿ, ನಾನು ಓದ್ಬಿಟ್ಟು ತಮಗೆ ತಿಳಿಸ್ಬೋದು. Investigation is under process. ಅದರಲ್ಲಿ ಏನು ಬಂದಿದೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಬಿ ಜೆ ಪಿ ಅವ್ರಿಗೆ ಗೊತ್ತಿದ್ರೆ ಸಂತೋಷ. ಹೇಗೆ ಗೊತ್ತಾಯ್ತು?
ನಿಮ್ಮ ಸರ್ಕಾರ ಷಡ್ಯಂತ್ರ ಅಂತ ಹೇಳಿದೆಯಾ ಸರ್?
ಎ- ಎಲ್ಲಿ ಷಡ್ಯಂತ್ರ ಅಂದರೆ ಏನು ಹೇಳಿ, ಏನು ಹೇಳಿ ಷಡ್ಯಂತ್ರ? ಈ ಈ ಷಡ್ಯಂತ್ರ ಅಂದರೆ ಈ ಎಲ್ಲ ಕಾರಣಗಳು ಕೊಡಬೇಕಲ್ಲ ನಮಗೆ. ಏನಾದರೂ ಹೇಳ್ತಾರೆ ಸುಮ್ಮನೆ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಷಡ್ಯಂತ್ರ ಏನು ಅಂದರೆ ಬಿ ಜೆ ಪಿ ಏನು ಹೇಳ್ತಾನೆ ಇಲ್ಲ. ಅವ್ರು ಯಾರು ಪರವಾಗಿದ್ದಾರೆ ಸ್ವಾಮಿ? ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ, ಇಲ್ಲಿ ಧರ್ಮಸ್ಥಳ ಚಲೋನು ಅವರೇ ಮಾಡ್ತಾರೆ. ಸೊ ಬಿ ಜೆ ಪಿ ಅವರು ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿಕ್ಕಾಕೊಂಡಿದ್ದಾರೆ R S S versus R S S ಡಿಬೇಟ್ನಲ್ಲಿ ಯಾರು ಪರವಾಗಿ ಮಾತಾಡಬೇಕು ಅಂತ. ವೇದಿಕೆ ಹತ್ತಿದಾಗ ಒಬ್ರು ಪರವಾಗಿ ಮಾತಾಡ್ತಾರೆ, ಇಳಿದಾಗ ಒಂದು ಒಬ್ರು ಪರವಾಗಿ ಮಾತಾಡ್ತಾರೆ.
ಈಗ ಸ್ಥಳೀಯ.
ಕ್ರಮ ಯಾರೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೆತ್ತಿಕೊಳ್ಳೋ ಜವಾಬ್ದಾರಿ ನಮಗಿದೆ. ಯಾರೇ ಮಾಡಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿ ಮಾಡಿದ್ರು ಕೂಡ ಅಕ್ರಮ ಅಕ್ರಮನೇ. ಇಲ್ಲ ಸರ್, ಅವರು ಮರ್ಡರ್ ಮಾಡಿಲ್ಲ, ಆ ಅಟೆಂಪ್ಟ್ ಮರ್ಡರ್ ಮಾಡಿದ್ದಾರೆ ಅಂದ್ರೆ ಏನರ್ಥ? ಅದಕ್ಕೂ ಕಾನೂನಿದೆ. Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.